ಪ್ರೊಡ್ಯೂಸರ್ ಬಿಟ್ಬಿಡಿ ಮುಂದಕ್ಕೆ ಹೋಗಿ ಅಯೋಗ್ಯ ಇದೆ ನಿಮ್ಗೆ ಇನ್ನೊಂದು ಸಿನಿಮಾ ಇದೆ ಯಾಕೆ ನಮ್ಗೋಸ್ಕರ ಒದ್ದಾಡ್ತಾ ಇದ್ದೀರಾ ನಮ್ ಹಿಂದ್ಗಡೆ ನಿಂತಿದ್ದೀರಾ ಬೇಡ ಬಿಟ್ಬಿಡಿ ಸರ್ ಮುಂದಕ್ಕೆ ಹೋಗಿ ಸರ್ ಸಾಕು ನಿಮ್ ಜೀವನ ಕಟ್ಕೋತೀವಿ ಲೈಫ್ ನಾವು ಬಟ್ ನನಗೆ ಅದನ್ ಮಾಡಕ್ಕೆ ನಾನ್ ರೆಡಿ ಇರಲಿಲ್ಲ ಬಿಕಾಸ್ ನನ್ನೊಬ್ಬನ ಜೀವನ ನನ್ನ ಲೈಫ್ ನೋಡಿಕೊಂಡ್ರೆ ಯಾರು ಈ ಭೂಮಿ ಮೇಲೆ ಕೋಟಿ ಬಂಡವಾಳ ಹಾಕಿ ಸಿನ್ಮಾಗೆ ಅವ್ರದ್ದು ಫ್ಯಾಮಿಲಿ ಇದೆ ವಿನೋದ್ ಅವ್ರ ಫ್ಯಾಮಿಲಿ ಇದೆ ಎಲ್ಲರೂ ಫ್ಯಾಮಿಲಿಗಳು ಇದೆ ಮತ್ತೆ ಎಲ್ಲರೂ ಎಫರ್ಟ್ ಇದೆ ವರ್ಷಾಂಗಟ್ಟ ಗಡ್ಡ ಬಿಟ್ಕೊಂಡು ನಮ್ಮ ಸಿನಿಮಾಗೋಸ್ಕರ ತ್ಯಾಗ ಮಾಡಿದವರು ತುಂಬ ಜನ ಇದ್ದಾರೆ ಈ ಸಿನಿಮಾದಲ್ಲಿ ಗುಂಡಣ ಆಗ್ಬೋದು ಯಶಟ್ಟಿ ಆಗ್ಬೋದು ಸಂಪತ್ತು ಆಗ್ಬೋದು ಎಲ್ಲ ಪಾತ್ರಧಾರಿಗಳೇ ನಮಗೋಸ್ಕರ ಟೈಮ್ ಕೊಟ್ಟು ಡೆಡಿಕೇಶನ್ ಕೊಟ್ಟು ನಮ್ಮ ಸಿನಿಮಾದ ಭಾಗ ಆಗಿದ್ದಾರೆ ಇವತ್ತೇನು ಅಶೋಕ ರೆಡಿ ಆಗ್ತಾ ಇದೆಯೋ ಬರೀ ನಮ್ಮಿಂದ ಆಗಿಲ್ಲ ಅದು ನನ್ನಿಂದ ಆಗಿಲ್ಲ ನಾನು ನಿಂತ್ಕೊಂಡೆ ಅಷ್ಟೇ ಎಲ್ಲರೂ ಮಾಡೋಣ ಈ ಸಿನಿಮಾ ಯಾಕೆಂದರೆ ಲಾಸ್ಟ್ ಫೈಟ್ನ ನಾವು ಹದಿನೈದು ದಿವಸ ಶೂಟ್ ಮಾಡಿದ್ದೀವಿ ಒಂದೇ ಫೈಟ್ನ ಫಸ್ಟ್ ಶೆಡ್ಯೂಲ್ ಶೂಟ್ ಮಾಡಿದ್ದೀವಿ ಆ ಫೈಟ್ ನೋಡಿದಾಗ ನನಗೆ ಅಷ್ಟು ನೆಕ್ಸ್ಟ್ ಲೆವೆಲ್ ಬಂದಿರೋ ಫೈಟ್ ಅಷ್ಟು ಚೆನ್ನಾಗಿರೋ ವಿಜುವಲ್ಸ್ ಹೆಂಗೆ ನಾನು ಬಿಡೋಕ್ಕಾಗತ್ತೆ ಈ ಸಿನಿಮಾ ಇಲ್ಲ ಇದು ಥಿಯೇಟರ್ ಬರಲೇಬೇಕು ಇದನ್ನ ಜನ ನೋಡ್ಲೇಬೇಕು ಸೆಲೆಬ್ರೇಷನ್ ಆಗಬೇಕು ಆ ಹಟ್ಟಿನ ಮಲಗಡೆ ನಿಂತ್ಕೊಂಡು ಇವತ್ತು ನಾನು ಹೇಳಿದ್ದೆ ನಿಮಗೆ ಶೂಟಿಂಗ್ ಹೋಗಕ್ಕಿಂತ ಮುಂಚೆ ಎಲ್ಲರಿಗೂ ಮಾತು ಕೊಟ್ಟಿದ್ದೆ ಬೇಗ ಶೂಟಿಂಗ್ ಕಂಪ್ಲೀಟ್ ಮಾಡ್ತೀನಿ ಮೂವತ್ತೈದು ದಿವಸ ಶೆಡ್ಯೂಲ್ ಅಂತ ಮೂವತ್ತು ದಿವ್ಸದಲ್ಲಿ ಶೂಟಿಂಗ್ ಮುಗಿಸಿದೀವಿ ಯಾಕೆಂದ್ರೆ ಯಾಕೆ ಸಾಧ್ಯ ಆಯಿತು ಅಂದರೆ ಟ್ವೆಂಟಿ ಏಯ್ಟ್ ಡೇಸ್ ಅಲ್ಲಿ ಶೂಟಿಂಗ್ ಮುಗಿಸೋಕೆ ಮೂವತ್ತು ಫಸ್ಟ್ ನಾನು ಶೆಡ್ಯೂಲ್ ಹಾಕಿದ್ದೆ ಐವತ್ನಾಲ್ಕು ದಿವಸ ನಮ್ಮ ಡೈರೆಕ್ಟರ್ ಹಾಕಿದ್ದು ಅದಾದ್ಮೇಲೆ ನಾನು ಹೇಳಿದೆ ಐವತ್ನಾಲ್ಕು ದಿವಸ ಮಾಡೋಕ್ಕಾಗಲ್ಲ ಕಡಿಮೆ ಮಾಡಿ ಇನ್ನು ಟೈಟ್ ಮಾಡಿ ನೋಡಿ ಸರ್ ಹೆಂಗೆ ಮಾಡೋಕ್ಕಾಗುತ್ತೆ ಇಷ್ಟು ದೊಡ್ಡ ದೊಡ್ಡ ಸೀನ್ಗಳಿದೆ ಇಷ್ಟು ಜನ ಇದ್ದಾರೆ ಯಾವಾಗಲೂ ನೂರಾರು ಜನ ಜೂನಿಯರ್ಸ್ ಇದ್ದಾರೆ ಎಲ್ಲರನ್ನು ನೀವು ಹ್ಯಾಂಡಲ್ ಮಾಡಿ ಒಂದು ಶಾರ್ಟಿಂಗ್ ನಡೆಸುವಷ್ಟರಲ್ಲೇ ಗಂಟೆ ಗಂಟಲೆ ಟೈಮ್ ಹೋಗ್ಬಿಡುತ್ತೆ ಪ್ರತಿ ಸೀನಲ್ಲೂ ಜೂನಿಯರ್ಸ್ ಇದ್ದಾರೆ ಹೆಂಗೆ ಮಾಡ್ತೀರಾ ಸರ್ ಅಂತ ನಾನು ಒಂದೇ ಮಾತು ಹೇಳಿದೆ ನೋಡ್ರಪ್ಪ ಬೆಳಗಿನ ಜಾವ ಐದುವರೆಗೆ ಎದ್ದೇಳಿ ಔಟ್ಡೋರ್ ಇರುತ್ತೆ ಆರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ ಆರು ಗಂಟೆ ಫಸ್ಟ್ ಶಾರ್ಟ್ ತೆಗಿಯೋಣ ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೊಳ್ಳೋಣ ಟೈಮ್ ಸೇವ್ ಮಾಡೋಣ ಅಲ್ಲಿ ಹತ್ತು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೌದು ಇನ್ನೂ ಇಪ್ಪತ್ತು ದಿವಸ ಎಕ್ಸ್ಟ್ರಾ ಬೇಕು ಆರು ಗಂಟೆಗೆ ಶೂಟಿಂಗ್ ಶುರು ಮಾಡೋಣ ಪ್ರತಿ ದಿವಸ ಆರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಐದು ಗಂಟೆಗೆ ಇದ್ದೇಳ್ತಿದ್ವಿ ಒಂದು ದಿವಸ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಶೂಟಿಂಗ್ ಮಾಡಿದ್ವಿ ಅದೇ ಲಾಸ್ಟು ಫೈಟು ಮತ್ತೆ ಒಂದು ಸೀಕ್ವೆನ್ಸ್ ಇತ್ತು ಡ್ರೀಮ್ ಸೀಕ್ವೆನ್ಸ್ ಟ್ವೆಂಟಿ ಫೋರ್ ಅವರ್ಸ್ ನಿದ್ದೆ ಮಾಡಿಲ್ಲ ಶೂಟಿಂಗ್ ಮಾಡಿದ್ವಿ ರಾತ್ರಿ ಆಗಲೂ ನಿದ್ದೆ ಬಿಟ್ಟು ಕೆಲಸ ಮಾಡೋಣ ಒಂದು ಮೂವತ್ತು ದಿವಸ ಕೆಲಸ ಮಾಡೋದು ಅಷ್ಟೇ ನಮ್ಮ ಲೈಫಲ್ಲಿ ಏನು ಮಾಡ್ಬಿಡೋಲ್ಲ ಏನು ಅಂಥ ಕಷ್ಟ ಏನಾಗ್ಬಿಡೋಲ್ಲ ಇದು ಮಾಡೋಣ ಬನ್ನಿ ಯಾಕಾಗಲ್ಲ ಈ ಚಾಲೆಂಜ್ ತಗೊಂಡು ಹೊರಟ್ವಿ ಮಾಡಿದ್ವಿ ಆ ಚಾಲೆಂಜ್ ಜೊತೆಗೆ ಆರ್ಟಿಸ್ಟ್ಗಳು ಕೋಪರೇಷನ್ ಬೇಕಲ್ಲ ನನ್ನ ಮೇಜರ್ ಕೋಪರೇಷನ್ ಬೇಕಾಗಿತ್ತು ಸಪ್ತಮಿ ಅವ್ರದ್ದು ನಾನು ಅಂದರೆ ಲಾಸ್ಟ್ ಒಂದು ಇಂಟರ್ನಲ್ ಹೇಳಿದ್ದೆ ಇವ್ರ ಕೋಪರೇಷನ್ ನನಗೆ ಇರಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅಂದ್ಕೊಂಡಿರೋ ಶರ್ಟನ್ನು ಮುಗ್ಸಕ್ಕೆ ಆಗ್ತಿರ್ಲಿಲ್ಲ ಯಾಕೆಂದರೆ ಇಪ್ಪತ್ತೆಂಟು ದಿವಸದಲ್ಲಿ ಇಪ್ಪತ್ತು ದಿವಸ ಇವ್ರದ್ದು ಶೂಟಿಂಗ್ ಇತ್ತು ಆ ಇಪ್ಪತ್ತು ದಿವಸ ನಮಗೆ ಹೀರೋಯನ್ನು ರೆಡಿಯಾಗಿ ಅವ್ರದ್ದು ಎಕ್ಸ್ಟೆನ್ಷನ್ ಹಾಕ್ಕೊಂಡು ಅವ್ರ ಮೇಕಪ್ ಮಾಡಿಕೊಂಡು ಯಾಕಂದರೆ ಟೋನೇ ಬೇರೆ ಇತ್ತು ಅದು ರೆಡಿಯಾಗಿ ಅವ್ರ ಸೆಟ್ಟಿಗೆ ಬರೋರು ನಮಗೆ ನನ್ನ ಕನಸು ನನಗೆ ಅಲ್ಲೇ ಎಲ್ಲರೂ ಹೇಳ್ತಾರೆ ಸರ್ ನೀವು ಹೀರೋಯಿನ್ನು ಆರು ಗಂಟೆಗೆ ನೀವು ಸೆಟ್ಗೆ ಕರೆಸ್ತೀರಾ ಸರ್ ಪಾಪ ಅವ್ರು ರೆಡಿ ಆಗಬೇಕಲ್ಲ ಸರ್ ಆರೂವರೆಗೆ ಬಂದು ಹೆಂಗೆ ಸರ್ ಶೂಟಿಂಗ್ ಮಾಡ್ತಾರೆ ಹೆಂಗಾಗುತ್ತೆ ಆಗುತ್ತೆ ಸರ್ ಇದು ಸಾಧ್ಯನ ಇದೆ ಪ್ರಾಕ್ಟಿಕಲ್ಗೆ ಯೋಚನೆ ಮಾಡಿ ಸರ್ ಅಂತ ನಾನು ಒಂದೇ ಮಾತು ಅವ್ರ ರಿಕ್ವೆಸ್ಟ್ ಮಾಡಿಕೊಂಡೆ ಸಪ್ತಮಿ ಇವರೆ ನಮ್ಮ ಪರಿಸ್ಥಿತಿ ಹಿಂಗೆ ಇದೆ ನನಗೆ ಶೆಡ್ಯೂಲ್ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ ಏನು ಬಜೆಟ್ ದೊಡ್ಡದಿದೆ ಈಗ ಆಲ್ರೆಡಿ ಬಜೆಟ್ ಆಗಿದೆ ಇದ್ರ ಮೇಲೂ ಇಷ್ಟ ಇದೆ ಹಾಗಾಗಿ ದಯವಿಟ್ಟು ಕೋಪರೇಟ್ ಮಾಡಬೇಕು ಅಂತ ಇವಾಗ ಕಾನ್ ಬಿಲಿಯಲ್ಲಿ ನಾನೇನು ಸುಳ್ಳು ಹೇಳಿರ್ತಾರೆ ಅವ್ರು ಇದ್ದಾರೆ ಅಂತ ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದ್ರು ನಾನು ಹೇಳ್ತೀನಿ ಈ ಮಾತನ್ನ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರನ್ನ ನಾನು ನೋಡಿರೋ ಬೆಸ್ಟ್ ಹೀರೋಯಿನ್ಗಳಿಲ್ಲ ಅವರೂ ಒಬ್ಬರು ಆ್ಯಂಡ್ ಆರು ಗಂಟೆ ಆರೂವರೆಗೆ ಸೆಟ್ಟಲ್ಲಿ ಯು ಕ್ಯಾಂಟ್ ಬಿಲೀವ್ ಅದು ತುಂಬ ಕಷ್ಟ ರಾತ್ರಿ ಹತ್ತು ಗಂಟೆ ಬಿಟ್ಟು ನಾವು ಕೆಲವು ಸಲ ಅವ್ರನ್ನ ಇದೇ ಮಾಡೋದು ಇಷ್ಟೊತ್ತು ಹತ್ತು ಗಂಟೆಗೆ ಬಿಟ್ಟರೆ ನಾವು ಗುಂಡ್ಲುಪೇಟೆಗೆ ಹೋಗ್ಬೇಕು ಅವ್ರು ಚಾಮರಾಜನಗರದಿಂದ ಗುಂಡ್ಲುಪೇಟೆಗೆ ಹೋಗಿ ಅವ್ರು ಮಲ್ಕೊಂಡು ರೆಡಿಯಾಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಮೇಕಪ್ ಹಾಕ್ಕೊಂಡು ಅವ್ರು ಎಕ್ಸ್ಟೆನ್ಷನಲ್ಲಿ ಹಾಕೊಂಡು ಆರೂವರೆಗೆ ಆರು ಗಂಟೆಗೆ ಅಲ್ಲಿ ರೆಡಿ ಇರೋರು ಅಲ್ಲಿಂದ ಮುಕ್ಕಾಲು ಅವ್ರ ಜರ್ನಿ ಒನ್ ಅವರು ಸೆಟ್ಟು ಬರೋಕ್ಕೆ ಬರ್ತಿದ್ದಂಗೆ ಫಸ್ಟ್ ಇರ್ತಿದ್ವಿ ತಿಂಡಿ ತಿನ್ನೋಕ್ಕೂ ಬಿಡ್ತಿರಲ್ಲ ಅವ್ರಿಗೆ ಆಮೇಲೆ ಬ್ರೇಕ್ ಕೊಡ್ತಿದ್ವಿ ಒಂದು ಸಲನಾದರೂ ಒಂದು ಬೇಜಾರು ಒಂದು ಮಾತು ಒಂದು ಮಾತು ಹೇಳಿದ್ರು ನಾನು ಇನ್ನೊಂದು ನೆನಪಿದೆ ನಿಮ್ ನೆನಪಿಲ್ಲ ಅನಿಸ್ತದೆ ನಾನು ಕೇಳಿದೆ ಅವ್ರಿಗೆ ಏನೋ ಹೋಟೆಲ್ ಗುಂಡ್ಲುಪೇಟೆನಲ್ಲಿ ತುಂಬ ತುಂಬಾ ಚೆನ್ನಾಗಿರೋ ಹೋಟೆಲ್ಗಳೆಲ್ಲ ಇಲ್ಲ ನಿಮ್ಗೆ ಓಕೆನಾ ಈ ತರ ಸಾರ್ ಎಲ್ಲರೂ ಮಲ್ಕೊಳಕ್ ಜಾಗ ಇದ್ರೆ ಸಾಕು ಬಿಡಿ ಸಾರ್ ಅಂತಂದ್ರು ಯಾವ ವಿಚಾರದ ಪೇಮೆಂಟ್ ವಿಚಾರಕ್ಕೆ ಬನ್ನಿ ಯಾವತ್ತೂ ಕರೆ ಮಾಡ್ಬಿಟ್ಟು ನಾನು ಪೇಮೆಂಟ್ ಬಂದಿಲ್ಲ ನನ್ಗೆ ಇನ್ನೊಂದು ಬಂದಿಲ್ಲ ಯಾವ ವಿಚಾರಕ್ಕೆ ಬರಲ್ಲ ಎಲ್ಲ ಮಾಡಿದೀವಿ ಅವ್ರಿಗೆ ಅವ್ರು ಖುಷಿ ಆಗತ್ತ ನೋಡ್ಕೊಂಡಿದ್ವಿ ಬಟ್ ಏನಂದ್ರೆ ಯಾವ ವಿಚಾರದ ತೊಂದರೆ ಕೊಡದೇ ಒಂದು ಮಾತಿನೇ ಈಗ ನೋಡಿ ಪ್ರೆಸ್ ಮೀಟ್ ಆಗಲಿ ಒಂದು ಇದಾಗಿರಲಿ ಯಾವುದೇ ಆಗಿರಲಿ ನಮ್ಮ ಸಾಂಗ್ಗಳಲ್ಲಾಗಿರಲಿ ನೀವು ನೋಡಿ ಯಾಕೋ ಯಾಕೋ ಸಾಂಗ್ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ನಮ್ಮ ಇಬ್ಬರು ಕೆಮಿಸ್ಟ್ರಿ ಮತ್ತು ನಮ್ಮ ಇಬ್ಬರದ ಒಂದು ಜೋಡಿ ತುಂಬ ಇಷ್ಟ ಆಗುತ್ತೆ ನಿಮಗೆ ಆ ಸ್ಕ್ರೀನ್ ಮೇಲೆ ಆ ಪಾತ್ರ ಅಂಬಿಕಾ ಮತ್ತು ಅಶೋಕ್ ಅನ್ನೋ ಪಾತ್ರ ತುಂಬ ಇಷ್ಟಪಡ್ತೀರಿ ನಾವೆಲ್ಲ ಅಷ್ಟು ಚೆನ್ನಾಗಿ ಮಾಡಿದರೆ ಇಷ್ಟು ಮಾತುಗಳನ್ನ ಹೇಳಲೇಬೇಕಾಗಿತ್ತು